ನೀವು ಬಂತಂದ್ರೆ ದೊಡ್ಡ ಮಾವು ಕಾಣ್ತಲ್ಲ, ಆಗ್ತಲ್ವಾ? ಹಾಗೆ ಆದಷ್ಟು ಈಗ ನೀವು ಯಾವ ಯಾವ ಸ್ಟ್ಯಾಂಡ್ ಹೋಗಿದ್ದೀರಿ? ನಾನು ಹೊಸ ಬಸ್ ಸ್ಟ್ಯಾಂಡ್ ಹೋಗಿದ್ದೆ. 3 ಗಂಟೆ.
ಸರ್, ಬ್ಯಾನರ್ ಮಾಡೋದಿದ್ರೆ ಆಗಲೇ 24 ನಂತರ ಆಯ್ತು ಮಾಡೋದು. ವಿಷಯ ಏನಂತ.
ನೀವು ಆಫೀಸ್ ತೊಂದರೆ ಆಗುವಾಗ ನಿಲ್ಲಿಸ್ಬೇಕು. ಕೇಸ್ ಮಾಡಲಿ, ಗಾಡಿ ಒಯ್ಬೇಕು, ಗಾಡಿ ಒಯ್ಬೇಕು. ಹೇಗಂತಂದ್ರೆ ತಹಶೀಲ್ದಾರ್ ಆಫೀಸ್ ಎದುರುಗಡೆ ಎಲ್ಲ ವೇತನ ಆಯೋಗ ಜಾರಿ ಮಾಡ್ಬೇಕಾದ್ರೆ ಒಂದು ನೀವು ನಿಯೋಗ ಮಾಡ್ತೀರಿ. ಯಾಕೆ ಡ್ರೈವರ್ ಸಹ ನಿಯೋಗ ಮಾಡ್ತಾ ಇಲ್ಲ? ಡ್ರೈವರ್ ಪರಿಸ್ಥಿತಿ ಅಧ್ಯಯನ ಯಾಕೆ ಮಾಡ್ತಾ ಇಲ್ಲ? ಅವಾಗ ನಿಮ್ಗೆ ಅರ್ಥ ಆಗ್ತಿತ್ತು. ಇವತ್ತು ಕರ್ನಾಟಕದಲ್ಲಿ ಡ್ರೈವರ್ ಪರಿಸ್ಥಿತಿ ಏನಿದೆ ಅಂತ ಹೇಳಿ ಅದನ್ನ ಸರ್ಕಾರ ಇವತ್ತು ನೋಡ್ತಾನೆ ಇಲ್ಲ. ಕಾರಣ ಏನಂತ ಹೇಳಿದ್ರೆ, ಎಲ್ಲಿ ಯಾವ ಒಂದು ಆರ್ಡಿನೆನ್ಸ್ ಅಥವಾ ಕಾಯ್ದೆನೆ ಮಾಡಬೇಕಾಗಿತ್ತು, ಯಾವ ವಿಧಾನಸೌಧದಲ್ಲಿ ಯಾವ ವಿಚಾರದ ಪ್ರಸ್ತಾಪ ಮಾಡಬೇಕಾಗಿತ್ತು, ಇಲ್ಲಿವರೆಗೆ ರೈತರ ಬಗ್ಗೆ ಮಾತಾಡ್ತಾರೆ, ಮಿಷನ್ ಬಗ್ಗೆ ಮಾತಾಡ್ತಾರೆ, ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾರೆ, ಅನೇಕ ಸ್ಕೀಮ್ಗಳ ಬಗ್ಗೆ ಮಾತಾಡ್ತಾರೆ. ಆದರೆ ದುರ್ದೈವ ಅಂತ ಹೇಳಿದ್ರೆ ನಮ್ಮ ಡ್ರೈವರ್ ಪರಿಸ್ಥಿತಿಯನ್ನ ಸದನದಲ್ಲಿ ಸರಿಯಾದ ರೀತಿಯಲ್ಲಿ ಮಂಡಿಸಿ ನಮಗೆ ಅನುಕೂಲವಾಗುವಂಥ ಪಾಲಿಸಿ ತರ್ತಕ್ಕಂಥ ಕೆಲಸವನ್ನ 1957ನೇ ಸಾಲ ನಂತರ ದಯವಿಟ್ಟು ಇಲ್ಲಿವರೆಗೆ ಯಾರೂ ಮಾಡಿಲ್ಲ. ಕಾರಣ ಏನಂತ ನಮ್ಮಲ್ಲಿ ಸಂಘಟನೆ ಇಲ್ಲ, ನಮ್ಮ ಕೂಗು ಸರ್ಕಾರ ಕೇಳ್ತಾ ಇಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದು ಸಂಘಟನೆ ಹುಟ್ಕೊಳ್ತವೆ ರಾಜ್ಯ ಮಟ್ಟದಲ್ಲಿ. ಆ ರಾಜ್ಯ ಮಟ್ಟದಲ್ಲಿ ಹೋದ ನಿರ್ಧಾರ ಪಾಪ ನಮ್ಮ ಬಂದು ಮುಟ್ಟುವುದಿಲ್ಲ. ಹಾಗಾಗಿ ನಾವು ಸ್ಪಷ್ಟವಾಗಿ ಹೇಳ್ತಿದ್ದೇವೆ, ಇನ್ನು ಮುಂದೆ ನಾವು ಸರ್ಕಾರಕ್ಕೆ ಮೊಟ್ಟ ಮೊದಲದಾಗಿ ನಾವೊಂದು ಮನವಿ ಮಾಡ್ತಿದ್ದೇವೆ, ನಮಗೆ ಸಿಗ್ತಕ್ಕಂಥ ಎಲ್ಲ ಸವಲತ್ತನ್ನು ಕೊಡಿ, ನಮಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಮನವಿ ಒಂದು. ಇಲ್ಲ ಅಂತಂದ್ರೆ ಇವರೆಲ್ಲ ಇಂಥ ಇಡೀ ನಮ್ಮ ಕರ್ನಾಟಕದಲ್ಲಿ ಸುಮಾರೊಂದು 25 ಲಕ್ಷ ಜನ ಇರ್ಬೋದು ಡ್ರೈವರ್. ಅವ್ರು ಏನು ಮಾಡಬೇಕು? ಅವರು ಅನಿವಾರ್ಯವಾಗಿ ದುಡಿಬೇಕಾಗಂತ ಸಂದರ್ಭದಲ್ಲಿ ಬೇರೆ ಹಾಗೆ ದುಡಿಬೇಕಾಗ್ತದೆ. ಆಗ ಸರ್ಕಾರಕ್ಕೆ ತಲೆನೋವು ಆಗ್ಬೋದು. ಅದನ್ನು ಅವ್ರು ಬಂದ್ ಮಾಡಬೇಕಲ್ಲ. ನಮಗೆ ನೀವು ಕೆಲವಷ್ಟು ವ್ಯವಸ್ಥೆಯನ್ನ, ನಮ್ಮ ಯೋಜನೆಯನ್ನ ಕೊಟ್ಟರೆ ನಾವ್ಯಾಕೆ ಆ ಒಂದು ಮಟ್ಟಕ್ಕೆ ಇಳಿಬೇಕಾಗ್ತದೆ.
ಒಂದು ಒಡನಾಡಿಯ ಒಂದು ಕೊಂಡಿ ಡ್ರೈವರ್ ಮತ್ತೆ ಕಂಡಕ್ಟರ್ಗಳು ಅಂತಕ್ಕಂಥದ್ದು. ಇವತ್ತಿನ ಟ್ಯಾಕ್ಸಿ ಚಾಲಕ ಮಾಲಕರು ಇರ್ಬೋದು, ಹಾಗೆ ವಾಹನ ಚಾಲಕ ಮಾಲಕ ಸಂಘದವರು ಇವತ್ತು ಪತ್ರಿಕಾಗೋಷ್ಠಿ ಯಾಕೆ ಅಂತಂದ್ರೆ ಬದುಕನ್ನ ಕಟ್ಕೊಳ್ಳಿಕ್ಕೆ. ನಮ್ಮ ಬದುಕು ಈಗಾಗಲೇ ಕೊರೋನಾ ಎಂತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ಮಂದಿಯ ಬದುಕು ಇವತ್ತು ಬೀದಿಗೆ ಬಂದಿದೆ. ಅಂತ ಸಂದರ್ಭದಲ್ಲೂ ಕೂಡ ಈಗೇನು ಸದ್ಸದ್ಯ ಚೇತರಿಕೆಯನ್ನು ಕಾಣ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸರ್ಕಾರ ಎಲ್ಲ ಕ್ಷೇತ್ರದ ದುಡಿತಕ್ಕಂಥ ಎಲ್ಲ ಒಂದು ಸಮಾಜಕ್ಕಿರ್ಬೋದು ಅಥವಾ ಕೆಲವೊಂದು ವರ್ಗಕ್ಕೆ ಸಬ್ಸಿಡಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಅವರನ್ನ ಬದುಕಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಆದ್ರೆ ಈ ವಾಹನ ಚಾಲಕರ ಮಾಲಕರ ಸಂಘದ ಮತ್ತು ಈ ಒಂದು ಡ್ರೈವರ್ ಕಂಡಕ್ಟರ್ಗಳ ಕುಟುಂಬದ ಬಗ್ಗೆ ಯಾರಿಗೂ ಕೂಡ ಕಿಂಚಿತ್ತು ಯೋಚನೆ ಇಲ್ಲದೆ ಇರ್ತಕ್ಕಂಥದ್ದು, ಅವ್ರ ಬಗ್ಗೆ ಯಾರಿಗೂ ಕೂಡ ಕಾಳಜಿ ಇಲ್ಲದೆ ಇರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಯಾಕೆಂತಂದ್ರೆ ಅತಿ ಕಷ್ಟದಲ್ಲಿರ್ತಕ್ಕಂಥವ್ರು ಇವತ್ತು ವಾಹನ ಚಾಲಕ ಮಾಲಕ ಸಂಘದವರು. ನಮ್ಮ ಟೆಂಪೋ ಚಾಲಕ ಮಾಲಕ ಸಂಘದ ಅಧ್ಯಕ್ಷರು ಹೇಳಿದ್ರು ಬಹಳ ಕಷ್ಟ ಇದೆ ಅಂತ ಹೇಳಿ. ನಿಜವಾಗ್ಲೂ ಅವ್ರ ಬಗ್ಗೆ ವಿಚಾರ ಮಾಡಿದಾಗ ಅರ್ಥ ಆಗ್ತದೆ. ಯಾಕೆಂತಂದ್ರೆ ಆ ಒಂದು ಟೆಂಪೋ ಖಾಲಿ ಓಡಾಡುವಾಗ ಅದರ ನಿರ್ವಹಣೆ ನಿಲ್ಲೋದಿಲ್ಲ. ಟ್ಯಾಕ್ಸ್ ಅಂತಕ್ಕಂಥ ಒಂದು ಸಂಸ್ಥೆ ಕಡೆಯಿಂದ ಟ್ಯಾಕ್ಸ್ ಅನ್ನು ವಸೂಲಿ ಮಾಡ್ತಕ್ಕಂಥದ್ದು ಮತ್ತೆ ಇನ್ಸೂರೆನ್ಸ್ ಏನಿದೆ ಇದೆಲ್ಲ ಕೂಡ ಹಗಲು ದರೋಡೆ. ಇದನ್ನ ಪ್ರಶ್ನೆ ಮಾಡ್ತಕ್ಕಂಥವ್ರು ಯಾರು ಇಲ್ಲ, ಇದನ್ನ ಕೇಳ್ತಕ್ಕಂಥವ್ರು ಯಾರು ಇಲ್ಲ. ಇದನ್ನ ಕೇಳಲಿಕ್ಕೆ ಎಲ್ಲೋ ಒಂದ್ ಕಡೆಯಿಂದ ಒಂದು ಸಂಘ ಸಂಸ್ಥೆಯ ಅಧ್ಯಕ್ಷಗಳು ಹುಟ್ಕೊಂಡು ಪಾಪ ಅವ್ರದ್ದೇ ಆದ ಒಂದು ರೀತಿಯಲ್ಲಿ ಕೇಳಲಿಕ್ಕೆ ಹೊರಟಾಗ ಅದೆಲ್ಲೋ ಒಂದ್ ಕಡೆ ಅದು ಅದ್ರ ಪಾಡಿಗೆ ಅದು ಉಳಿದು ಹೋಗ್ತದೆ, ದೊಡ್ಡ ಮಟ್ಟದಲ್ಲಿ ಮುಟ್ಟೋದೇ ಇಲ್ಲ. ಯಾಕೆಂತಂದ್ರೆ ಅರ್ಜುನ್ ಸರ್ ಹೇಳಿದಾಗ ಅರ್ಥ ಆಯ್ತು. ಯಾಕೆಂತಂದ್ರೆ ದೊಡ್ಡ ದೊಡ್ಡ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ಅಥವಾ ಸಂಘಟನೆಯ ಮುಖಂಡತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥವ್ರು ಎಲ್ಲೋ ಒಂದ್ ಕಡೆ ಸ್ವಾರ್ಥಕ್ಕೆ ಬಲಿಯಾಗ್ಬಿಡ್ತಾರೆ. ಅದ್ರ ಹಿಂದೆ ಸಾವಿರಾರು ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬರ್ತದೆ ಅಂತಕ್ಕಂಥದ್ದು ಅವ್ರ ಅರಿವಿಗೆ ಇರೋದಿಲ್ಲ. ಯಾಕೆಂತಂದ್ರೆ ತನ್ನ ಕುಟುಂಬ ತಾನು ಅಂತಕ್ಕಂಥ ಸ್ವಾರ್ಥತೆ ಬಂದಾಗ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಓಮಿನಿ ಇವ್ರು ಇರ್ಬೋದು, ಸ್ಟ್ಯಾಂಡ್ ಅವ್ರು ಇರ್ಬೋದು, ಮತ್ತೆ ಆಟೋ ಸ್ಟ್ಯಾಂಡ್ ಅವರು, ಟೆಂಪೋ ಸ್ಟ್ಯಾಂಡ್ ಅವರು, ನಾವೆಲ್ಲರೂ ಒಗ್ಗಟ್ಟಾಗಿ ಇದು ನಮ್ದೊಂದು ಕುಟುಂಬ ಇರ್ತಕ್ಕಂಥ ಮನೋಭಾವನೆಯಿಂದ ನಾವು ಹೋರಾಟಕ್ಕೆ ಇಳಿದು ನ್ಯಾಯವನ್ನು ಪಡ್ಕೊಳ್ಬೇಕೇ ಹೊರತು ನಮ್ಮಲ್ಲಿರ್ತಕ್ಕಂಥ ಗೊಂದಲಗಳನ್ನೇ ದೊಡ್ಡ ಮಾಡ್ಕೊಂಡು ಹೊರಟ್ರೆ ಅದು ನಮ್ಮ ಹೋರಾಟ ದಿಕ್ಕು ತಪ್ಪುತ್ತದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟ. ಹಾಗಾಗಿ ನಾವೆಲ್ಲರೂ ಕೂಡ ಒಂದಾಗಿ ಈ ಒಂದು ಹೋರಾಟದ ಜೊತೆ ಕೈ ಜೋಡಿಸಿ ಇವು 27ಕ್ಕೆ ನಡೀಲಿಕ್ಕಿರ್ತಕ್ಕಂಥ ಹೋರಾಟವನ್ನು ಬಹು ದೊಡ್ಡ ಮಟ್ಟದಲ್ಲಿ ಕೂಗನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಈ ಒಂದು ಹೋರಾಟಕ್ಕೆ ಕರವೇ ಸ್ವಾಭಿಮಾನಿ ಬಣದ ವತಿಯಿಂದ ನಾವೆಲ್ಲರೂ ಕೂಡ ಜೊತೆಯಾಗ್ತೇವೆ. ನಿಮ್ಮ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡ್ತೇವೆ ಅಂತ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.